Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಕನ್ನಡದಿಂದ ಸಿನಿಮಾ ರಂಗ ಪ್ರವೇಶಿಸಿದ ಶ್ರೀಲೀಲಾ ಅವರಿಗೆ ಸದ್ಯ ಅವರಿಗೆ ಹಲವು ಅವಕಾಶಗಳು ಸಾಲುಗಟ್ಟಿ ನಿಂತಿವೆ. ಸದ್ಯ ಇದೇ ವಿಚಾರದ ಶ್ರೀಲೀಲಾಗೆ ಶಾಪವಾಗಿ ಪರಿಣಮಿಸಿದೆ ಎನ್ನಲಾಗಿದೆ. ಕೈಯಲ್ಲಿ ಸಾಲು ಸಾಲು ಸಿನಿಮಾಗಳಿರುವ ಕಾರಣ ಶ್ರೀಲೀಲಾ ಅವರಿಗೆ ಶೂಟಿಂಗಿಗೆ ಸಮಯ ನೀಡಲು ಸಾಧ್ಯವಾಗುತ್ತಿಲ್ಲ ಎನ್ನುವ ಆರೋಪ ಕೇಳಿ ಬಂದಿದೆ. ಹಲವು ಸಿನಿಮಾಗಳಲ್ಲಿ ಶ್ರೀಲೀಲಾ ಬ್ಯುಸಿಯಾಗಿದ್ದು, ಒಪ್ಪಿಕೊಂಡಿರುವ ಎಲ್ಲ ಸಿನಿಮಾಗಳ ಶೂಟಿಂಗ್ನಲ್ಲಿ ಭಾಗಿಯಾಗಲು ಒದ್ದಾಡ್ತಿದ್ದಾರೆ. ಇದರಿಂದ ಚಿತ್ರತಂಡದಿಂದಲೂ ಅಪಸ್ವರ ಕೇಳಿ ಬಂದಿದೆ. ಶ್ರೀಲೀಲಾ ಈಗಾಗಲೇ ಹಲವು ಸಿನಿಮಾಗಳಿಗೆ ಅಡ್ವಾನ್ಸ್ ಪಡೆದಿದ್ದು, ಶೂಟಿಂಗ್ ದಿನಾಂಕಗಳನ್ನು ನೀಡಲು ಹೆಣಗಾಡುತ್ತಿದ್ದಾರೆ ಎಂದು ವರದಿಯಾಗಿದೆ. ಈ ಕಾರಣದಿಂದಾಗಿ ಹಲವು ಸಿನಿಮಾಗಳ ಶೂಟಿಂಗ್ ನಿಧಾನವಾಗುತ್ತಿದೆ. ಈ ಪೈಕಿ ನಟ ರವಿತೇಜ ನಟನೆಯ ಮಾಸ್ ಜಾತರಾ ಕೂಡ ಒಂದು ಎನ್ನಲಾಗಿದೆ. ಈ ಸಿನಿಮಾ ಶೂಟಿಂಗ್ನಲ್ಲಿ ಈಗಾಗಲೇ ಶ್ರೀಲೀಲಾ ಭಾಗಿಯಾಗಿದ್ದಾರೆ. ಆದರೆ ಪೂರ್ಣ ಶೂಟಿಂಗ್ಗಾಗಿ ಇನ್ನೂ 20 ದಿನಗಳ ಸಮಯ ಬೇಕಾಗಿದ್ದು, ಶ್ರೀಲೀಲಾ ಸದ್ಯ ಕೈಗೆ ಸಿಗುತ್ತಿಲ್ಲ ಎಂದು ಚಿತ್ರತಂಡ ದೂರಿದೆ. ಈ ಹಿನ್ನೆಲೆ ಈ ಸಿನಿಮಾ ನಿರ್ಮಾಪಕರು ಶ್ರೀಲೀಲಾ ಅವರನ್ನೇ ಬದಲಾಯಿಸುವ ಪ್ಲಾನ್ನಲ್ಲಿದ್ದಾರೆ ಎಂದು ಹೇಳಲಾಗ್ತಿದೆ. ಈ ಚಿತ್ರದ ನಿರ್ಮಾಪಕರು ಶ್ರೀಲೀಲಾ ಅವರ ನಡೆಗೆ ಬೇಸರ ವ್ಯಕ್ತಪಡಿಸಿದ್ದು, ನಿರ್ಮಾಪಕರ ಸಂಘಕ್ಕೆ ದೂರು ಕೂಡ ನೀಡಲು ಉದ್ದೇಶಿಸಿದ್ದಾರೆ ಎಂದು ವರದಿಯಾಗಿದೆ. ಆದರೆ ಒಂದು ವೇಳೆ ಶ್ರೀಲೀಲಾ ಅವರನ್ನು ಈ ಸಿನಿಮಾದಿಂದ ಬದಲಿಸಿದರೆ ಇನ್ನೂ ಕಷ್ಟ. ಯಾಕಂದರೆ ಚಿತ್ರದ ಪ್ರಮುಖ ಭಾಗಗಳಲ್ಲಿ ಶ್ರೀಲೀಲಾ ನಟಿಸಿದ್ದು, ಬೇರೊಬ್ಬ ನಟಿಯನ್ನು ಕರೆತಂದರೆ ಎಲ್ಲ ಸೀನ್ಗಳನ್ನು ಮತ್ತೊಮ್ಮೆ ರೀಶೂಟ್ ಮಾಡುವ ಸಮಸ್ಯೆಯೂ ಇದೆ. ಇದು ಚಿತ್ರತಂಡಕ್ಕೆ ಮತ್ತೆ ಹೊರೆಯಾಗಲಿದೆ. ಸದ್ಯ ಶ್ರೀಲೀಲಾ ಅವರು ತೆಲುಗು, ತಮಿಳು ಹಾಗೂ ಬಾಲಿವುಡ್ ಸಿನಿಮಾಗಳಲ್ಲಿ ಒಟ್ಟೊಟ್ಟಿಗೆ ಮಿಂಚಲು ಸಜ್ಜಾಗಿದ್ದಾರೆ. ಅವರ ಪ್ರತಿಭೆಗೆ ಸಿಕ್ಕ ಅವಕಾಶಗಳನ್ನು ನಿಭಾಯಿಸಲು ನಟಿ ಒದ್ದಾಡ್ತಿದ್ದಾರೆ. ಕೈತುಂಬ ಸಿನಿಮಾಗಳಿರುವುದೇ ಈಗ ಶ್ರೀಲೀಲಾ ಅವರ ಪಾಲಿಗೆ ದೊಡ್ಡ ತಲೆನೋವಾಗಿದೆ. ಈ ಸಿನಿಮಾ ಮಾತ್ರವಲ್ಲದೆ ಉಳಿದ ಸಿನಿಮಾಗಳಿಗೂ ಸಹ ಶ್ರೀಲೀಲಾ ಅವರ ಡೇಟ್ ಸಿಗುವುದು ಕಷ್ಟವಾಗಿದೆ ಎಂದು ಹೇಳಲಾಗ್ತಿದೆ. ಶ್ರೀಲೀಲಾ ಅವರನ್ನು ಬದಲಾಯಿಸುವುದು ಸುಲಭದ ನಿರ್ಧಾರವಲ್ಲ. ಯಾಕಂದರೆ ಅವರ ಕೆಲವು ದೃಶ್ಯಗಳನ್ನು ಈಗಾಗಲೇ ಚಿತ್ರೀಕರಿಸಲಾಗಿದೆ. ಅವಳನ್ನು ಬದಲಾಯಿಸಿದರೆ ಅವರು ಎಲ್ಲವನ್ನೂ ರೀಶೂಟ್ ಮಾಡಬೇಕಾಗುತ್ತದೆ. ಅಂದರೆ ಹೆಚ್ಚುವರಿ ವೆಚ್ಚಗಳು. ಅಖಿಲಾ ಅಕ್ಕಿನೇನಿ ಅವರ ಮುಂಬರುವ ಚಿತ್ರದಲ್ಲೂ ಇದೇ ರೀತಿಯ ಸಮಸ್ಯೆ ನಡೆಯುತ್ತಿದೆ. ಅಲ್ಲಿ ಸಹಿತ ಅವರ ದಿನಾಂಕಗಳು ಸಹ ಸ್ಪಷ್ಟವಾಗಿಲ್ಲ. ಶ್ರೀಲೀಲಾ ಯುವ ನಾಯಕರ ಟಾಲಿವುಡ್ನ ಪ್ರಮುಖ ಆಯ್ಕೆಗಳಲ್ಲಿ ಒಬ್ಬರಾಗಿದ್ದಾರೆ. ಅವರು ಪೆಲ್ಲಿ ಸಂದಡಿ ಚಿತ್ರದ ಮೂಲಕ ಪಾದಾರ್ಪಣೆ ಮಾಡಿದರು ಮತ್ತು ಧಮಾಕ ನಂತರ ಪ್ರಸಿದ್ಧರಾದರು. ಮಾಸ್ ಮತ್ತು ಕ್ಲಾಸ್ ಚಿತ್ರಗಳಲ್ಲಿ ನಟಿಸಿರುವ ಅವರು ದೊಡ್ಡ ಸ್ಟಾರ್ಗಳ ಜೊತೆ ಅವಕಾಶ ಗಿಟ್ಟಿಸಿಕೊಂಡಿದ್ದಾರೆ. ಆದರೆ ಈಗ ಹಲವು ಚಿತ್ರಗಳಿಗೆ ಸಮಯ ನಿರ್ವಹಣೆ ಮಾಡುವುದು ಕಷ್ಟವಾಗ್ತಿದೆ. ಶ್ರೀಲೀಲಾ ಅವರು ತೆಲುಗು ಸಿನಿರಂಗ ಪ್ರವೇಶಿಸಿದ ಕೂಡಲೇ ಹತ್ತಾರು ಸಿನಿಮಾಗಳಲ್ಲಿ ನಟಿಸುವ ಅವಕಾಶ ಗಿಟ್ಟಿಸಿಕೊಂಡರು. ಟಾಪ್ ಹೀರೋಗಳ ಜೊತೆ ನಟಿಸುವ ಮೂಲಕ ಜನಪ್ರಿಯತೆ ಹೆಚ್ಚಿಸಿಕೊಂಡರು. ಇತ್ತೀಚೆಗೆ ತೆರೆಕಂಡ ಪುಷ್ಪ 2 ಸಿನಿಮಾದ ಕಿಸ್ಸಿಂಗ್ ಹಾಡಿನಲ್ಲಿ ಸೊಂಟ ಬಳುಕಿಸಿ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಶ್ರೀಲೀಲಾ ಹವಾ ಸೃಷ್ಟಿಸಿದ್ದಾರೆ. ಇದರಿಂದ ಅವರಿಗೆ ಅವಕಾಶಗಳು ಕೂಡ ಅರಸಿ ಬರ್ತಿದೆ ಅಂತಲೇ ಹೇಳ್ಬೋದು.